ಸಿಎ ಸೈಟ್ನಲ್ಲಿ ವಾಣಿಜ್ಯ ಕಟ್ಟಡ ನಿರ್ಮಾಣ ಅಪರಾಧ ಅಂತ ಗೊತ್ತಿದೆ. ಬಿಲ್ಡಿಂಗ್ ನಿರ್ಮಾಣಕ್ಕೆ ಲೈಸೆನ್ಸ್ ಕೊಟ್ಟವರಾದ್ರೂ ಯಾರು ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಸಿಎ ಸೈಟ್ನಲ್ಲಿ ವಾಣಿಜ್ಯ ಕಟ್ಟಡ ನಿರ್ಮಾಣ ಅಪರಾಧ ಅಂತ ಗೊತ್ತಿದ್ರೂ ಬಿಲ್ಡಿಂಗ್ ನಿರ್ಮಾಣಕ್ಕೆ ಲೈಸೆನ್ಸ್ ಕೊಟ್ಟವರಾದ್ರೂ ಯಾರು? ಹಾಗಾದ್ರೆ ಕಟ್ಟಡ ಡೆಮಾಲಿಷ್ ಮಾಡದಂತೆ ತಡೆಯುತ್ತಾ ಇರೋದಾದ್ರೂ ಯಾರು? ಅಕ್ರಮ ಮಧ್ಯೆ ನಡೆಯದ ಅಸೋಸಿಯೇಷನ್ ವಾರ್ಷಿಕ ಸಭೆ ಅಕ್ರಮ ಗೊಂದಲದ ಗೂಡಾಗಿದೆ. ಎಇಸಿಎಸ್ ಲೇಔಟ್ ಅಸೋಸಿಯೇಷನ್ ಆಟಕ್ಕೆ ಜಿಬಿಎ ಆಫೀಸರ್ಸ್ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರಾ? ಹಾಗಾದ್ರೆ ಅಕ್ರಮ ಕಟ್ಟಡ ನಿರ್ಮಾಣವಾಗಲು ಶಾಸಕಿ ಮಂಜುಳಾ ಸಾಥ್ ನೀಡಿದ್ದಾರಾ? ಎಂಎಲ್ಎ ಮಂಜುಳಾ ಹೆಸರು ಹೇಳ್ತಾ ಇರ್ತಾರೆ ಸೆಕ್ರೆಟರಿ. ಎಂಎಲ್ಎ ಬೆಂಬಲದಿಂದಲೇ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಅಸೋಸಿಯೇಷನ್ ಕಾರ್ಯದರ್ಶಿ ವೆಂಕಟೇಶ್ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ನೋಡಿ, ಸಿಎ ಸೈಟ್ ಅಂತಂದ್ರೆ ನಾಗರಿಕ ಸೌಲಭ್ಯಕ್ಕಾಗಿ ಇರ್ತಕ್ಕಂಥ ಸೈಟ್ಗಳಾಗಿದೆ. ಆದರೆ ಈ ಸೈಟ್ನಲ್ಲಿ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನ ತಂದಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಆ ಮ್ಯಾಪ್ನ ನೋಡ್ತಾ ಇದ್ದೀರಾ. ಮ್ಯಾಪ್ನಲ್ಲಿ ಮಾರ್ಕ್ ಮಾಡಿರ್ತಕ್ಕಂಥ ಸೈಟ್ನಲ್ಲಿ AECS layout welfare association ಇದರಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಇದಾಗಿರುವಂಥದ್ದು. ಅಕ್ರಮ ಕಟ್ಟಡ ನಿರ್ಮಾಣವಾಗೋಕೆ ಯಾರು ಸಾಥ್ ನೀಡಿರಬಹುದು ಅಂತ ಗಮನಿಸ್ತಾ ಹೋಗೋದಾದ್ರೆ ನಮ್ಮ ಮೊದಲಿಗೆ ಇಲ್ಲಿ ಹೆಸರು ಕೇಳಿ ಬರ್ತಾ ಇರೋದು ಶಾಸಕಿ ಮಂಜುಳಾ ಅವ್ರದ್ದು. ಎಂಎಲ್ಎ ಮಂಜುಳಾ ಹೆಸರು ಹೇಳ್ತಾ ಇದ್ದಾರೆ ಸೆಕ್ರೆಟರಿ. ಅಸೋಸಿಯೇಷನ್ ಕಾರ್ಯದರ್ಶಿ ವೆಂಕಟೇಶ್ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ನೋಡಿ, ಅಕ್ರಮ ಮಧ್ಯೆ ಅಸೋಸಿಯೇಷನ್ ವಾರ್ಷಿಕ ಸಭೆ ನಡೆದಿಲ್ಲ, ಅಕ್ರಮ ಕೇಳಿ ಬರ್ತಾ ಇದೆ, ಗೊಂದಲದ ಗೂಡಾಗಿದೆ ಎಇಸಿಎಸ್ ಲೇಔಟ್. ಅಕ್ರಮ ಕಟ್ಟಡ ನಿರ್ಮಾಣ ಆಗೋಕೆ ಲೈಸೆನ್ಸ್ ಕೊಟ್ಟವರಾದ್ರೂ ಯಾರು ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಇನ್ನು ಜಿಬಿಎಗೆ ಇದು Karnataka News Beat ಕ್ವೆಶ್ಚನ್ ಆಗಿದೆ. ಅಧಿಕಾರಿಗಳೇ ಅಕ್ರಮ ಮಾಡ್ತಾ ಇದ್ದಾರೆ. ಕಟ್ಟಡ ನೆಲಸಮ ಆದ್ರೂ ಯಾವಾಗ? ಜನರಿಗೆ ಮೀಸಲಾದಂತಹ ಜಾಗದಲ್ಲಿ ಅಕ್ರಮ ನಡೀತಾ ಇದೆ. ಆದ್ರೂ ಕೂಡ ನೀವು ಕಣ್ಮುಚ್ಚಿ ಕುಳಿತಿರೋದಾದ್ರೂ ಯಾಕೆ? ಆದ್ರೂ ನೀವು ಕಣ್ಮುಚ್ಚಿ ಕುಳಿತಿರೋದು ಯಾಕೆ? ನಿಮ್ಮನ್ನ ತಡೆಯುತ್ತಿರೋದಾದ್ರೂ ಯಾರು? ನಿಮ್ಮ ಉದ್ದೇಶ ಆದ್ರೂ ಏನು? ಲಾಭ ಕೋತ ಆಗುತ್ತೆ ಅಂತ ಮೌನವಾಗಿದ್ದೀರಾ? ನಿವಾಸಿಗಳು ದೂರು ನೀಡಿದ್ರೂ ಕೂಡ ಯಾಕೆ ಸೈಲೆಂಟ್ ಆಗಿದ್ದೀರಾ? ಜಿಬಿಎಗೆ ಇದು Karnataka News Beat ಪ್ರಶ್ನೆಗಳಾಗಿದೆ. ನೋಡಿ, ಬಿಬಿಎಂಪಿ ಈಗಾಗಲೇ ಇತಿಹಾಸದ ಪುಟವನ್ನ ಸೇರಿರುವಂಥದ್ದು. GBA ಬಂದಿದೆ. GBA ಮೇಲೆ ಒಂದಷ್ಟು ಭರವಸೆಗಳು ಕೂಡ ಇತ್ತು, ವಿಶ್ವಾಸ ಇತ್ತು. ಆದರೆ ಆ ಭರವಸೆ, ವಿಶ್ವಾಸ ಎಲ್ಲವೂ ಕೂಡ ಮಣ್ಣು ಪಾಲಾಗಿರುವಂಥದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ crime bureau head Sharath. Yes Sharath, ನೋಡಿ ಇಲ್ಲಿ GBA ಇರುವಂಥದ್ದು. ಇನ್ನ Karnataka News Beat ಈ ಕುರಿತಂತೆ ಪ್ರಶ್ನೆಯನ್ನ ಮಾಡ್ತಾ ಇದೆ. CA ನಿವೇಶನದಲ್ಲಿ ಒಂದು ವಾಣಿಜ್ಯ ಮಳಿಗೆಯನ್ನ ಕಟ್ತಾ ಇದ್ದಾರೆ ಅಂತಂದ್ರೆ ಎಲ್ಲಿಗೆ ಬಂದಿದೆ ಈ BBMP, GBA?
ನೋಡಿ, ಈ ಒಂದು ಪ್ರಕರಣ ಹೇಗಿದೆ ಅಂತಂದ್ರೆ, BBMP ಹೋಗಿ GBA ಆಗಿ ಬಹಳ ದಿನಗಳಾಯ್ತು. ಆದರೆ ಒಂದು ಅಲ್ಲಿನ ನಿವಾಸಿಗಳು ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ಇವತ್ತಿಗೂ ಕೂಡ ಅಲಿತಾ ಇದ್ದಾರೆ. ಅವರು ಈ ಒಂದು ಪ್ರಕರಣದಲ್ಲಿ ಅವರಿಗೆ ಯಾವುದೇ ರೀತಿಯಾದಂತ ನ್ಯಾಯ ಸಿಕ್ಕಿಲ್ಲ. ಸೊ ಇದೇ ಪ್ರಕರಣವನ್ನ ಏನು ಅಲ್ಲಿನ ನಿವಾಸಿಗಳೇ Karnataka News ಬೀಟ್ಗೆ ಕೊಡ್ತಾರೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನು ತರಿಸ್ಕೊಂಡಾಗ ಅರ್ಥ ಆಗತ್ತೆ, ಇದು ಯಾರ್ದೋ ಒಂದು ಸ್ವಹಿತಾಸಕ್ತಿಗಾಗಿ ಬೇಕು ಅಂತ ಒಂದು ಸಾರ್ವಜನಿಕ ಮತ್ತು ನಾಗರಿಕ ಸೌಲಭ್ಯಕ್ಕಾಗಿ ಇರುವಂತಹ ಒಂದು ಜಾಗದಲ್ಲಿ ಬೇಕು ಅಂತಲೇ ಅಲ್ಲಿ ಪಾರ್ಕ್ ಮಾಡ್ಬೋದು, ಇನ್ನೊಂದು ಯಾವ್ದೋ ಒಂದು ಅಂದ್ರೆ ಅಲ್ಲಿನ ನಾಗರಿಕರಿಗೆ ಅಲ್ಲಿ ಇರುವಂತಹ ಒಂದಿಷ್ಟು ಏನು 1685 ಕುಟುಂಬಗಳಿದಾವೆ. ಅಲ್ಲಿ 1685 ಮನೆಯಲ್ಲಿರುವವ್ರಿಗೆ ಏನಾದ್ರೂ ಒಂದು ಮಾಡ್ಬೋದು. ಬಟ್ ಅದ್ಯಾವುದನ್ನು ಮಾಡದೆ ಕೇವಲ ಕಮರ್ಷಿಯಲ್ ಕಾಂಪ್ಲೆಕ್ಸ್ ನ ಮಾಡ್ಕೊಂಡಿದ್ದಾರೆ.
ಅಲ್ಲ, ಇದರಿಂದ ಇರೋದಾದ್ರೂ ಯಾರು ಅಂತ ಏನಾದ್ರೂ ಗೊತ್ತಿದೆಯಾ ಹೇಗೆ? ಯಾಕಂದ್ರೆ ಶಾಸಕಿ MANJULAARAVINDLIMBAVALI ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಹಾಗೆ AE Srikanth ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಯಾರೆಲ್ಲ ಕೂಡ ಇದರಲ್ಲಿ ಭಾಗಿಯಾಗಿರಬಹುದು?
ಪಾಪ ಅರವಿಂದ್ ಲಿಂಬಾವಳಿ ಅವರ ವೈಫ್ ಅಂದ್ರೆ ಈಗ ಪ್ರಸ್ತುತ ಮಹದೇವಪುರದ ಏನು ಶಾಸಕಿ ಇದ್ದಾರೆ, ಅವ್ರದ್ದು ಯಾವ ತಪ್ಪು ಇಲ್ಲ. ಅಲ್ಲಿ ಸೀನಿಯರ್ ಸಿಟಿಸನ್ಗೋಸ್ಕರ ಅಂತ ಕೇವಲ ಒಂದು ಸೀನಿಯರ್ ಸಿಟಿಸನ್ ಸೆಂಟ್ರಿಕ್ ಅಂತ ಒಂದು ಮಾಡಲಾಗಿದೆ. ಅದಕ್ಕೆ ಅವರು ಒಂದು ಏನೋ ಅನುದಾನವನ್ನ ಕೊಟ್ಟಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೂ ಅವ್ರಿಗೂ ಸಂಬಂಧವೇ ಇಲ್ಲ.
ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ನೀವು ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಅಸೋಸಿಯೇಷನ್ ಕಾರ್ಯದರ್ಶಿ ವೆಂಕಟೇಶ್ ಇಲ್ಲ MLA ಬೆಂಬಲದಿಂದಲೇ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಅಂತ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೇನು ಹೇಳೋದು?
ಅದು ಆರೋಪ ಅಲ್ಲ, ಅವರು ಬಚಾವ್ ಆಗೋದಕ್ಕೋಸ್ಕರ MLA ಅವರ ಹೆಸರನ್ನ ತಗೊಂಡ್ರೆ ನಾನು ಬಚಾವ್ ಆಗ್ತೀನಿ ಅನ್ನುವಂತ ಒಂದು ಏನು ಬೇಕು ಅನ್ನುವ ಒಂದು ಕಾರಣದಿಂದ MLA ಹೆಸರು ಹೇಳಿದ್ರೆ ನಾನು ಬಚಾವಾಗ್ತೀನಿ ಅನ್ನುವಂತ ಒಂದು ಒಳ್ಳೆಯ ಒಂದು ಏನು ಥಾಟ್ ಅಂತೀರಲ್ಲ, ಒಂದು ಐಡಿಯಾ ಮಾಡ್ತಾ ಇದ್ದಾರೆ ಅಷ್ಟೇ ಅವರು.
ಅಲ್ಲ, ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಇನ್ನು GBA ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರಾ ಕಣ್ಮುಚ್ಕೊಂಡು? ಅವ್ರಿಗೆ ಗೊತ್ತೇ ಆಗ್ತಿಲ್ವಾ ಇದ್ರ ಬಗ್ಗೆ ಅಂತ?
GBA ಅಧಿಕಾರಿಯಾದಂತ ಈಗ East GBA East Ramesh ಅವ್ರಿಗೆ ಏನು ಹೊಸ ಆಯುಕ್ತರ ಅಂತ ರಮೇಶ್ ಅವ್ರಿಗೆ ಈ ಒಂದು ಇರುವಂತ ಲೇಔಟ್ ಬರುತ್ತೆ.
Mahesh Maheshwara.
ಈಗಾಗಲೇ ಅವರು ಭೇಟಿಯನ್ನ ನೀಡಿದ್ದಾರೆ. ಜೊತೆಗೆ Karnataka News ಬೀಟ್ಗೂ ಕೂಡ ಮಾತನಾಡಿರುವಂತ ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರಿಯಾದಂತಹ ಒಂದು ತೀರ್ಮಾನವನ್ನ ತೆಗೆದುಕೊಳ್ತೀವಿ, ಸರಿಯಾದಂತಹ ಒಂದು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
Yes, thank you Sharath Kalgaru ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನೀವು ಕೂಡ ಗಮನಿಸ್ತಾ ಇದ್ದೀರಾ, Karnataka News ಬೀಟ್ನ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದಾಗಿರುವಂಥದ್ದು. ಅಕ್ರಮಕ್ಕೆ ಬ್ರೇಕ್ ಹಾಕಬೇಕಾದಂತಹ ಅಧಿಕಾರಿಗಳೇ ಈ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಲೈಸೆನ್ಸನ್ನು ಕೊಟ್ರ? ಪ್ರಶ್ನೆ ಒಂದು. ಅದರ ಜೊತೆಗೆ ನೋಡಿ, ಇಷ್ಟೆಲ್ಲ ಆಗೋದಾಗಿದೆ, ಆದರೂ ಕೂಡ GBA ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರಾ? ಅವ್ರಿಗಿದೆಲ್ಲ ಕೂಡ ಗೊತ್ತಾಗ್ತಾ ಇಲ್ವಾ? ಪ್ರಶ್ನೆ ಎರಡು. ನೋಡಿ, ಜನರಿಗೆ ಮೀಸಲಾದಂತಹ ಜಾಗದಲ್ಲಿ ಈ ರೀತಿ ಅಕ್ರಮವಾಗಿ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರು ಕೂಡ ಸರ್ಕಾರ ಏನ್ ಮಾಡ್ತಾ ಇದೆ? ಎಸ್, ಇಲ್ಲಿ ತಡಿತಾ ಇರೋದಾದ್ರೂ ಯಾರು? ಇದಕ್ಕೆ ಏನು ಉದ್ದೇಶ ಇದೆ? ಯಾಕೆ ಸೈಲೆಂಟ್ ಆಗಿದ್ದಾರೆ? ಇಂಥ ದೊಡ್ಡದಾದಂತಹ ಒಂದು ಅಕ್ರಮ ನಡೆದಿದ್ರೂ ಕೂಡ, ಅಕ್ರಮ ನಡೆಸಿ ಈಗಾಗಲೇ ಕಾಂಪ್ಲೆಕ್ಸ್ ಅನ್ನ ಬಿಲ್ಡ್ ಮಾಡಿದ್ರು ಕೂಡ ಯಾಕೆ ಕಣ್ಮುಚ್ಚಿ ಕೂತ್ಕೊಂಡಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು? ಈ ಕುರಿತಂತೆ ತನಿಖೆ ಆಗ್ಬೇಕಾಗಿದೆ. Karnataka News ಬೀಟ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದಾಗಿದೆ.